Welcome back to my YouTube channel Sapna Vlogs in Kannada. ಇವತ್ತು ನೋಡಿ ಟೈಮು 8, 8:30 ಗಂಟೆ ಆಗಿದೆ. ಬೆಳಗ್ಗೆ ಹಾಲು ತರೋಣ ಅಂತ ಹೋಗ್ಲತ್ತರ ಇಲ್ಲಿ ಹೊರಗೆ ಭಾಳ ಜೋರು ಮಳೆ ಬರ್ಲತ್ತದ. ಹೋಗ್ಬೇಕಾ ಬ್ಯಾಡವಾ ಅಂತಂದ್ರೆ ಭೀ ಹಾಲು ಬೇಕೇ ಅಲ್ಲ ರೀ. ಚಹಾ ಕುಡಿಯೋಗಾಗಿರ್ಬೋದು, ಮಗನಿಗಾಗಿರ್ಬೋದು, ಹಾಲು ಬೇಕಾ ಬೇಕು. ಅದ್ರ ಕಡೆಂದು ಇಲ್ಲಿ ನೋಡ್ರಿ, ಈ ಮಳೆಗಾಲದಿಂದಾಗಂತೂ ಇದು ಭಾಳ ಇಂಪಾರ್ಟೆಂಟ್ ಎಲ್ಲರಿಗೂ. ತೆಗ್ದೀನಿ, ಛತ್ರಿ ಹಚ್ಕೊಂಡು ಹೋಗೋಣ ಅಂತಿದ್ದೀನಿ. ಇಲ್ಲಿ ಮಳೆ ಬರ್ಲತ್ತದ. ಇವ ನೋಡ್ರಿ, ಕಿಟಕಿಯಾಗಿನ ನೋಡ್ಲತ್ತಾನ ಮಳೆ. ನೋಡಣ ಬರ್ರಿ ಏನಾಗ್ತದ ಅಂತ. ಇಲ್ಲಿ ನೋಡ್ರಿ, ಛತ್ರಿ ಹಿಡ್ಕೊಂಡೇ ನಡ್ದಿದ. ಫುಲ್ ಮಳೆ ಬರ್ಲತ್ತದ ಆವಾಗ, ಬಟ್ ಈಗ ಒಂದು ಸ್ವಲ್ಪ ಕಡಿಮೆ ಆಗ್ಯದ, ಪರವಾಗಿಲ್ಲ. ಮೂರು ಕಡೆ ಎಲ್ಲ ಹೆಂಗೆ ಮಳೆ ಬರ್ಲತ್ತದ? ಮಳೆ ಬರ್ಲತ್ತಿರಬೇಕು ಇಲ್ಲ ಎಲ್ಲರ ಕಡೆ. ಇವಾಗ ಗಾಳಿ ಇವ ನೋಡ್ರಿ, ಇವನು ಬರ್ಲತ್ತನ ನನ್ನ ಸಂಗಟ. ಬ್ಯಾಡ ಅಂದ್ರು ಕೇಳಂಗಿಲ್ರಿ, ಬರೀ ಚೀರ್ತಾನ ಅಳ್ತಾನ. ಬರಲಿ ಅಂತ ಕರ್ಕೊಂಬರ್ಲತ್ತೀನಿ. ರಸ್ತೆ ಮ್ಯಾಗೆಲ್ಲ ಫುಲ್ ನೀರು ನಿಂದಿರ್ಲತ್ತಾವ. ಇದ ನೋಡ್ರಿ ದುಕಾನು. ಮಳೆ ಬಂದಿನ ಕಡೆಯಿಂದ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲತ್ತದ್ರಿ. ಯಾಕಂತಂದ್ರೆ ಫುಲ್ಲು ಬಿಸಿಲಂತೂ ಕೇಳೇಬೇಡ್ರಿ, ಅಷ್ಟು ಸೆಕೆ ಇತ್ತು ಈ ವರ್ಷ. ಇವತ್ತು ಮಳೆ ಬಂದಿನ ಕಡೆ ಫುಲ್ ತಂಪು, ಅದು ಅಲ್ಲದೆ ವಾತಾವರಣ ಬೇರೆ ಚೇಂಜು, ಸಖತ್ ಖುಷಿ ಆಗ್ಲತ್ತದ. ನಾ ಇವತ್ತು ಬೆಳಗ್ಗೆನೆ ಹೊರಗೆ ಹೋಗಿದ್ದೇವಲ್ಲ ಫುಲ್.
ಅದಾದಮೇಲೆ ಮತ್ತೆ ನಾನು ನಮ್ಮ ಊರಿಗೆ ಬಂದ್ರಿ, ಒಂದು ಸ್ವಲ್ಪ ಕೆಲಸ ಇದ್ದ ಕಾರಣ ಬರೋದಾಗಲಿಲ್ಲ. ಸಂಜೆ ಫುಲ್ ಮಳೆ ಬಿದ್ದಿದ್ದಲ್ಲ, ಸೊ ಅದ್ರ ಸಲುವಾಗಿ ಹೆಂಗಿದ್ರು ಬಜೆ ಮಾಡೋಣ, ಈರುಳ್ಳಿ ಬಜೆ ಅಂತಾರೆ ನಮ್ಮ ಕಡೆ, ಈರುಳ್ಳಿ ಪಕೋಡ ಮಾಡೋಣ ಅಂಥೇಳಿ ಸಂಜೆಗೆ ಹಿಟ್ಟು ಕಲಸ್ಕೊತಿದ್ದೀನಿ. ಫಸ್ಟು ಅದರಲ್ಲಿ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಆಮೇಲೆ ಒಂದು ಸ್ವಲ್ಪ ಜೋಳದ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಖಾರ, ಆಮೇಲೆ ಉಪ್ಪು, ಆಮೇಲೆ ಅರಿಶಿಣ, ಜೀರಿಗೆ ಕುಟ್ಟಿ ಪುಡಿ ಮಾಡಿರ್ತಕ್ಕಂಥದ್ದು, ಆಮೇಲೆ ಅಜ್ವಾನ್. ಅಜ್ವಾನ್ ತುಂಬಾ ಮುಖ್ಯ ರೀ ಬಜೆ ಆಗಿರ್ಬೋದು, ಸಖತ್ ಟೇಸ್ಟಿ ಮತ್ತು ವಾಸನೆ ಕೂಡ ಅಷ್ಟೇ ಘಮ ಘಮ ಅಂತಿರ್ತಾವೆ.
ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಲಾಸ್ಟಿಗೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಹಿಟ್ಟು ಒಂದು ಸ್ವಲ್ಪ ಅಂದರೆ ಹಿಟ್ಟು ಒಂದು ಸ್ವಲ್ಪನೇ ಏನಾಗಬೇಕು, ತುಂಬ ಗಟ್ಟಿನೂ ಇರಬಾರ್ದು, ಈ ಕಡೆ ತುಂಬ ಲೂಸು ಇರಬಾರ್ದು, ಅಷ್ಟೇ ಮೀಡಿಯಮ್ ಇರಬೇಕು. ಅಂದರೆ ಬಜೆ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ರಿ, ಕರ್ದಿಂದಾಯಿತು ಬಾಣಲೆಗೆ. ಹಾಗೂ ಕಲರ್ನು ನೋಡ್ಬೋದು ನೀವು ಎಷ್ಟು ಸಖತ್ತಾಗಿ ಕಾಣಿಸ್ಲತ್ತಾವಂತ. ಟೇಸ್ಟ್ನೂ ಅಷ್ಟೇ ರೀ, ಭಾಳ ಸಖತ್ತಾಗಿರ್ತಾವೆ. ಮಾಡಿ ನೀವು ಟ್ರೈ ಮಾಡ್ಬೋದು.